ಅಲ್ಲೋಡೋ ಮಾವ, ನಮ್ಮಪ್ಪ ಈ ಕಡೆ ಬರಕತ್ತನಪ್ಪ. ಯಪ್ಪ, ನಾನು ನಿಂದ್ರಂಗಿಲ್ಲ, ಹೊಕ್ಕೇನಿನ್ನ.
ಏ ಬರ್ಲಿ ಬರ್ಲಿ ನಿಂದ್ರಲ್ಲ.
ಮಾಮ ನೋಡೋನು.
ಬಂದ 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 ಬಂದ.
ಬಿಡಿ ಸೇದ್ರೆ ಹೋಗಿ ಬರ್ತೈತಿ, ಆದ್ರ ಹೊಗಿ ಸೇದ್ರೆ ಬಿಡಿ ಬರಂಗಿಲ್ಲ. ಅಕ್ಕಿ ನಾ ಪಕ್ಕ ಬರುತ್ತಾನ ಅಟ್ಟ ಹಂಚಾಕಿರ್ತೈತಿ. ಪಕ್ಕ ಬತ್ತಂದ್ರ ನಮ್ಮ ಹತ್ಯಾಕ ದಕ್ಕದಂಗ ಹಾರಿ ಹೋಕತ್ರಿ. ಮಕ್ಕಳು ಹಂಗ ಹರಿಕ್ ಬರುತ್ತಾನ ಅಟ್ಟ ಮನ್ಯಾಗಿರ್ತಾವ, ಹರಿಕ್ ಬಂದು ಅಂದ್ರ ಕೈಗೆ ಹತ್ತದಂಗ ಹೋಗ್ತಾವ. ನನ್ನ ಮಗಳು ಒಂದ್ ಹರ್ಯಾ ನಡ್ಕೊಂಡು ಎಲ್ಲಿ ಹೋಗೈತಿ, ಏನ್ ಮಾಡಾಕೈತಿ, ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗೈತಿ. ಏ ಯವ್ವ ಮಗಳ ಚಾಂದಿನಿ,
ಬಂದ ಬಂದ ಬಂದ.
ನೀವ್ ಯಾರಪ್ಪ ಡಾಂಬ್ರೀಕರಣದಾಗ ಶಾಂಕ್ಷನ್ ಆಗಿ ಬಂದಂಗ ನಿಂತಾನಲ್ಲ. ಲೇ ತಮ್ಮ, ನನ್ನ ಮಗಳನ್ನೇನಾರ ನೋಡೇನೇನು?
ನಿನ್ನ ಮಗಳ ನೋಡಾಕ ನನ್ನ ನಾಳೆ ಇಟ್ಟಿ ಮುದಿಯ.
ಎಲ್ಲ ಇವನ ನಮ್ಮೂರಿಗೆ ಬಂದ ನನಗ ಟಿಮ್ ಟಿಮ ಯಾಕಲೇ ಹುಡುಗ, ನಾ ಯಾರನ್ನೋದು ತಿಳಿದು ಮಾತಾಡ್ಲಿ.
ಯಪ್ಪೋ ಶೆಟ್ರ, ನೀವನ್ರಿ?
ಹಾ, ನಮ್ಮ ಸಮಗಾರ
ನಮಸ್ಕಾರ ರೀ ಶೆಟ್ರ, ನಮಸ್ಕಾರ ರೀ. ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಆ ಶೆಟ್ರ. ಯಾಕೈತಂದ್ರ ಹಾದೈತಂದ್ ಬಳಕ 12 ಮಂದಿ ಹೋಗತಿ 12.
ಹೌದ್ ಮಂದಿ ಅದಾಡೋದಲ್ಲ.
ಅದಕ್ಕಾಗಿ ನಮ್ಮೂರ್ ಶೆಟ್ರ್ ಬಂದಾರ ಅನ್ನೋದು ಗೊತ್ತಾಗ್ಲಿಲ್ಲ ನೋಡ್ರಿ ಶೆಟ್ರ.
ತಮ್ಮ, ನನ್ನ ಮಗಳನ್ನ ಎಲ್ಲರ ನೋಡಿದೇನ ಮತ್ತಿಲ್ಲೆಲ್ಲಿ?
ಶೆಟ್ರ, ನಿಮ್ಮ ಮಗಳ ಯಾರು ಕೂಡ ಹೋಗ್ಯಾಡ್ರಿ?
ಏ ಯಾರು
ಒಂದು ಕಲ್ಲರೆ ತಾ ನನಗ ಹಣಿ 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 ಬಡ್ಕೋತನ. ಅಲ್ಲೇ ತಮ್ಮ, ನನ್ನ ಮಗಳು ಯಾಕೆ ಓಡಿ ಹೋಗ್ಕಾಳಲೇ? ನನ್ನ ಮಗಳು ಯಾಕೆ ಓಡಿ ಹೋಗ್ಕಾಳ? ಆಕೆಗೆ ಏನ್ ಕಮ್ಮಿ ಆಗೈತೆ ಓಡಿ ಹೋಗ್ಕಾಳೆ? ಈ ಊರಾಗ ಸಾಕಾಗೋ ಮಟ್ಟ ಐತೆ ಆಕೆಗೆ ಅನುಕೂಲ, ಯಾಕೆ ಓಡಿ ಹೋಗ್ಕಾಳ?
ನೀವ ಹೇಳ್ರಲ್ರಿ ಶೆಟ್ರ, ನನ್ನ ಮಗಳು ಕಾಣಬಾಳು ಅಂತ. ನೀವೇನ ಹೇಳ್ರಿ ಶೆಟ್ರ, ಈಗಿನ ದುನಿಯಾದಾಗ ಹುಡುಗ ಹುಡುಗಿ ನಂಬಕ್ ಆಗೋದಿಲ್ರಿ.
ಹಾ ಹಾ, ಯಾಕೋತಮ್ಮ?
ಯಾಕಂದ್ರ ಎಲ್ಲಿ ಕೂಡಿರ್ತಾರೋ, ಎಲ್ಲಿ ಲವ್ ಆಗಿರ್ತೈತು ಅಂತಂದ್ರ ಈ ಮೊಬೈಲ್ ಒಂದ್ ಬಂದಾವ್ರಿ.
ಹೌದ್,
ಬೆಳ್ಳ ಬೆಳ್ತನ್ ತಕ್ಕ ವಾಟ್ಸಪ್ ಚಾಟಿಂಗ್ ಮಾಡಿ
ತಿಕ್ಕುದು ಒರ್ಸುದು ತಿಕ್ಕುದು ಒರ್ಸುದು ಕೊಳ್ಳ ಸೌದಿರ್ತಾವ್ರು.
ಅಂತಂದ್ರ ಇನ್ಸ್ಟಾದಾಗ ಅಂದಾಗ ಇಡುವೆ ಕಳಿಸಿನಿ. ಹರ್ಯಾವತ್ತ ಬೆಳ್ಳ ಬೆಳ್ತಕ್ಕ ಚಾಟಿಂಗ್ ಮಾಡಿ ಆ ಪರ್ಕ ಈ ಪರ್ಕ ಹೋಗ್ಬಿಟ್ಟಿರ್ತಾರ್ರಿ ಗೋವಾ ಕಡೆ.
ನನ್ನ ಮಗಳ ಅಂತ ಕಾಲಲೇ ತಮ್ಮ, ನನ್ನ ಮಗಳ ಅಂತ ಕಾಲಕ್ಕೆ.
ಮತ್ತ ಎಂತಕ್ಕೆಪ್ಪ ನಿನ್ನ ಮಗಳು?
ನನ್ನ ಮಗಳ ಯಾವ ಗಂಡ ಹುಡುಗರು ನ್ಯಾಳ ಸುದಕ ಬೀಳಲ್ದಂಗ ಬೆಳೆಸೇನ್ರಿ ನಾ.
ಜಳಕ ಮಾಡಿರೇನು?
ಬ್ಯಾಸಿಗೆ ಐತಿ, ನೀರ್ ಇಲ್ದ ಯಾವಾಗ ಜಳಕ ಮಾಡ್ತಾರ?
ತೋ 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 ಅಂತೂ ಇಂತೂ ಈ ಶೆಟ್ ನಮ್ ಹುಡುಕ ಬಂದಂಗಾತ್ರಿ. ಅಲ್ರಿ ಶೆಟ್ರ, ನಾವ್ ಒಬ್ಬನ ಗೋವಾ ಕಡೆ ಹೋಗಿ ಏನ್ ಉಸ್ಕಿನ ದಾಟಿ ಬಿದ್ದು ಒದ್ದಾಡ್ಲ? ನಾನು ಅದ ಹದಿ ಕಾಯ್ಲಕತ್ತೇನ್ರಿ.
ಏನತ್ತ?
ಈ ಊರಾಗ ಒಂದು ಚಂದಂತ ಹುಡುಗಿನ ಸಟ್ಟ ಮಾಡ್ಕೊಂಡ್ ಆ ಹುಡುಗಿನ ಮದುವೆ ಆಗಿ ಆ ಕಡೆ ಹೋಗ್ಬೇಕಂತ ಮಾಡೀನ್ರಿ ನಾನು ಗೋವಾ ಕಡೆ.
ಯಾಕಲೇ ಮಗನ? ಅಲ್ಲ, ನಮ್ಮ ಊರಿಗೆ ಹೂವಿನ ವ್ಯಾಪಾರಕ್ಕತ್ ಬಂದ್ ನಮ್ಮ ಊರಾಗಿನ ಹುಡುಗಿಯರ ಮೇಲೆ ಕಣ್ಣು ಹಾಕಿದ್ಲೇ ಕುರ್ಸಲೆ.
ತಪ್ಪೇನಂತ ಹೇಳ್ರಿ ಶೆಟ್ರ? ಅಲ್ರಿ, ನಮ್ಮಂತ ವಯದಾಗ ನೀವು ಇದ ತರ ಲೈನ್ ನೋಡ್ದಲ್ಲತ್ತೆ, ಆಣಿ ಮಾಡಿ ಹೇಳ್ರಿ ನೋಡೋನು.
ಅದೆಲ್ಲ ವಯಸ್ಸಿನಾಗ ಏನಾಗೋದು ಆಗಿ ಹೋತಲೇ ತಮ್ಮ. ಇವ್ ನಾವು ನಾಟ್ಯ ಅಂದ್ರ ಬಂದ್ ಗದ್ದಲ್ದಾಗೆ ಮಗಳೊಂದ್ ಎಲ್ಲಿ ಹೋಗೈತೆ? ಯವ್ವ ಮಗಳ ಚಾಂದನಿ.
ಶೆಟ್ರ ಕೂಡ್ಲೇನ್ರಿ ಹೂವ?
ಹೂ ತಗೊಂಡೇನ ಹಣಿ ಹಣಿ ಬಡ್ಕೊಲಿ, ನನ್ನ ಮಗಳ ಸಿಗುವಲ್ತಾಗೈತೆ.
ಶೆಟ್ರ ಜೋರಾಗಿ ಕೂಗ್ರಿ ಶೆಟ್ರ, ಯಾಕಂದ್ರ ನಿಮ್ ಮಗಳು ಬ್ಯಾಸ್ಗೆ ದಿನಕ್ಕೆ ಸ್ವಲ್ಪ ಕಿವಿ ಕೇಳ್ದ ಬಂದ್ರಿ.
ಹೌದಾ?
ಇಲ್ಲೇ ಇಲ್ಲೇ ಜೋರಾಗಿ ಕೂಗ್ರಿ, ಕೂಗು ಸೋಂಟಕ್ ನಿಮ್ ಮಗಳು ಬಂದ್ರು ಬರ್ಬೋದ್ರಿ.
ಬಾಳ ದಿನ ಆತ್ ಹುಡುಗಿ ಕಿವ್ಯಾಗ ಕೊಬ್ಬರಿ ಎಣ್ಣೆ ಹಾಕಿಲ್ಲ, ಕಿವಿ ಮಂದ ಅದ್ರ ಆಗಿರ್ಬೋದು. ಕರಿತನ ತಮ್ಮ. ಯವ್ವ ಮಗಳ ಚಾಂದನಿ.
ಇನ್ನೊಂದ್ ಸ್ವಲ್ಪ ಜೋರಾಗಿ ಕೂಗ್ರಿ ಶೆಟ್ರ.
ತಮ್ಮ 9ರಾಗ 6 ಬಂದ್ ಮಾಡಿ 3 ಚಾಲು ಇಟ್ಟು ಒದರ್ತಾನ ನೋಡ. ಯವ್ವ ಮಗಳ ಚಾಂದನಿ.
ಬತ್ತ ನೋಡ್ರಿ, ಬತ್ತ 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 ಬತ್ತ.
ಏನ್ ಬತ್ತ? ಚರ್ಗಿ ತಗೊಂಡ್ ಹೋಗನಿ ಬಂದಿತ್ರ ಹೊಲ ಸಿಡಿಸಿ ಇಲ್ಲೇ.
9ರಾಗ 6 ಬಂದ್ ಮಾಡ್ರಿಲ್ಲ, ಅವ 6ರಲ್ಲಿ ಬತ್ತ ನೋಡ್ರಿ.
ಹೆಂಗದೀಪಾ ಭೋಸಳೆ ಮಗನ.
ಇವ ಆರಾಮದಾನ್ರಿ, ಇವ ಆರಾಮದಾನ.
ಯಪ್ಪ, ಯಾಕೆ ಕರೆಕತ್ತೀವ ನಿನ್ನವನ? ಇಲ್ಲೇ ಅದೀನಿ.
ಅವ್ವಾ, ನೀನ್ ಎಟ್ಟು ಹುಡುಕ್ಯಾಡ್ದ ಬೇ ಯವ್ವ. ಆ ಎಲ್ಲೇರೆ ಹೋಗಿರ್ತಿ, ಏನಾರೇ ಮಾಡ್ತೀನಿ, ಎಟ್ಟ ಹತ್ರ ಹುಡುಕ್ಯಾಡ್ಬೇಕ್ ನಾ?
ನಾನ ಯಪ್ಪ ನನ್ನ ಗೆಳತಿ ಮನೆಗೆ ಹೋಗಿದ್ನ್ಯಾ, ಈಗ ನೀನ್ ನೋಡಕಂತ ಓಡೋಡಿ ಬಂದೆ ನೋಡು.
ನಾನು ನೋಡಾಕೇನ ಬರ್ತೀವ ನಿಮ್ಮವನ್? ನಾನ್ ನೋಡಾಕೇನ ಬರ್ತಿ?
ಯಾಕ?
ಅಲ್ಲ, ತಲಿ ಮುಂದ ಮ್ಯಾಲ ಹೂ ಅದಾವ ಇಟ್ಟ, ಗೆಳತಿ ಮನಿಗ್ ಹೋಗ್ಯಾನ ಹೇಳ್ತಿ. ಆ ಹೂ ಯಾರ ಕೊಟ್ರ? ಸರಳ ಹೇಳ, ನಿನ್ನವನು ಜೀವಂತ ಕೊಂದ ಬಿಡ್ತಂದ್ರಕ.
ಹೂವ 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 ಅದು ಅದು
ಏ ನವ್ನ್ ಕರೆ ಹೇಳ್ತೇನ?
ಆ ಹೂವ ಯಪ್ಪ, ತಡಿಯಪ್ಪ ಹೇಳ್ತೀನಿ. ಹೂವ ನನ್ನ ಗೆಳತಿ ಭಾಗ್ಯ ಅದಳಲ್ಲ, ಆಕಿ ಕೊಟ್ಲೆ ಯಪ್ಪ, ಅದಕ್ಕೆ ಇಟ್ಕೊಂಡ್ ಬಂದಿ ನೋಡು.
ಸುಳ್ಳು ಹೇಳಬೇಡವ, ಭಾಗ್ಯನೂ ಇಲ್ಲ ಯಾರು ಇಲ್ಲ. ಹೂ ಯಾರು ಕೊಟ್ರ ಕರೆ ಹೇಳ. ಒಂದು ಬುಟ್ಟಿಗಟ್ಲೆ ಹೂ ನಿನ್ ತಲೆ ಹಾಕಿಟ್ಟಾರ, ಯಾರು ಕೊಟ್ರ ಕರೆ ಹೇಳ.
ತಡಿಯಪ್ಪ ಹೇಳ್ತೀನಿ ಹೇಳ್ತೀನಿ, ಕರೆನ ಹೇಳ್ತೀನಿ ತಡಿಯಪ್ಪ. ನಮ್ಮ ಬಂಗಾರ.
ನಾವು ಹಿಂಗ ಮಾಡೀನಿ, ಅವು ಇಲ್ಲದ ಮಗಳದಾಳು, ಏನ್ ಮಾಡಕ್ ಬರಂಗಿಲ್ಲ. ಸಿಟ್ಟಿಗೆ ಮತ್ ಸುಮ್ಮ ಇರ್ಬೇಕಾಕತಿ.
ಯಪ್ಪ.
ಯಾವ ಎಲ್ಲಿ ಹೋಗಿದ್ದೆ?
ನಾ ಹೇಳ್ತೀನಿ ತಡಿಯಪ್ಪ. ಆ ಮನ್ಯಾಗ ರೊಕ್ಕ ಇಟ್ಟಿದ್ದಿಲ್ಲಪ್ಪ, ಅವನು ತಗೊಂಡು ಈ ಮಾವನ ಹತ್ರ ಹೂವ ತಗೊಂಡಿನ್ ನೋಡಪ್ಪ.
ಹಾ. ಹೊಗ್ಗೋ ನಿನ್ನ ಅವನ. ಅಲ್ಲ, ನಿನಗ್ ಮತ್ತ್ಯಾರ ಗಂಡಸರ ಸಿಗ್ಲಿಲ್ಲ ಹೂ ಮಾರವ್ರ?
ಯಾರ್ದು ಗಾವ್ ಆಗೋಲ್ಲ.
ಹೋಗಿ ಹೋಗಿ ಇವನಂತ ಯಾಕೆ ಹೂ ತಗೊಂಡದ್ಯಾ ಯವ್ವ? ಈ ಮಗನ ಹೂವ ಬಾಡಿ ಬತ್ತಿಯಾಗಿರ್ತಾವ, ನಿಮ್ಮ ಅವನ ಬಾಡಿ ಬತ್ತಿಯಾಗಿರ್ತಾವ.
ಯಪ್ಪ, ಬಾಡಿದ್ರ ಐತಲ್ಲ ವಾಸನಿ ಘಮ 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 ಅಂತ.
ಬರ್ತಿರ್ಬೇಕ ಘಮ ಘಮ ಘಮ. ಯವ್ವ ಮಗಳ, ಈ ಕುರ್ಸಾಲ್ಯಾನ ಹೂವಿನ ಆಸೆ ಪಡಬೇಡ ನೀ.
ಹೇಳಪ್ಪ.
ನಿನಗ್ ಹೂನ ಬೇಕಂದ್ರ ಮೈಸೂರು ಮಲ್ಲಿಗೆ ಮಾಲಿ ತಂದು ಕೊಡ್ತೇವ್ವ.
ಬೇಕಂದ್ರ
ಆ ಕುರ್ಸಾಲ್ಯಾನ ಹೂ ಕೂಡ ಮೊದಲ ಅವನ ಕೊಟ್ಟು ಬಿಡ್ ನಾನು ಮುಂದ ಅವಂಗ.
ಕೊಡ್ಲೆ? ಕರೇನ ತೊಂಬರ್ತಿಲ್ಲ ಮತ್ ಮೈ.
Aku kok dadine ra anu. Rudi-rudi.
ಉಳ್ಳಾಡಕ್ ಬಂದಿರೇನ್ರಿ?
ಕೊಡಂಗ ಹೂವ ಕುಣಿತಾಳ
ನಾ ಕೊಡ್ತೀನಿ ತಡಿಯಪ್ಪ. ತೋ ಹಿಡ್ಕೋ, ತಗೋರ ನೀನ್ ಹೂವ. ಹೂವರ ಹೂವ ಅಯ್ಯೋ ಕುರ್ಸಲೆ ಯಾರ ಬೇಕು ನಿನ್ ಹೂವ ತಗೋ.
ಅವ್ ನೋಡವ.
ನಮ್ಮಪ್ಪ ಮೈಸೂರಿಂದ ತಗೊಂಬರ್ತಾನ ಹೂವ, ಹೆಂಗದ ನೋಡಕಂತ.
ನಡಿ ನಡಿ ಮನಿ
ಎಲ್ಲ ನಿಮ್ಮ ಅವ್ವನು.
ಹೋಗೋಣ ತಡಿಯಪ್ಪ. ಯಪ್ಪ ನೀ ತಡಿಯ, ನಿನ್ ಮ್ಯಾಗ ಒಂದ್ ಹಾಡ ಹಾಡ್ತೀನಿ ಅಪ್ಪ.
ಬಾಯವ್ವ.
ನಮ್ಮಪ್ಪ ಸಣ್ಣ ಒಂದ್ ಹಾಡ ಹಾಡ್ಲೆ.
ನನ್ನ ಮ್ಯಾಲ ನಿಮ್ಮ ಅವ್ವಗಳು ಹಾಡಿ ಹಾಡ ಹೆಂಗ ಕೊಡ್ತಾನೆ ಯವ್ವನ.
ಯಪ್ಪ, ಅವು ನೆನಪ್ ತೆಗಿಬೇಡ, ಅಳು ಬರುತ್ತ.
ಯಾಕ ಯವ್ವ, ಏನ್ ನೀನ್ ಹಾಡಲ್ಲ ನಿಮ್ಮವ್ವ?
ಹಾ.
ಹಾಡದ 15 ದಿನದಾಗ
ಹೋದ್ಲನ?
ಅಂದಿ ತಿಳ್ಕೊಂಡು ನೀನು ಜ್ವಾಕಿ ಜತನ ಮಾಡ್ಕೊಂಡು ಕಟ್ಟಿ ಮಾಡತ್ತೆ.
ಆ ಸೈಡಿಗೆ ಎಲ್ಲಾರ ಅಂಟಿ ಇಟ್ಟಿಯನ? ಇಲ್ಲ.
ನನ್ನ ಪ್ರಕೃತಿ ನೋಡ್ರ ಹಂಗ ಅನಸ್ತತೇನೆ ಯವ್ವ.
ಇಲ್ಲ ಬಿಡ, ನಿನ್ ಮ್ಯಾಗ ಒಂದ್ ಹಾಡ ಹಾಡ್ತೀನಿ ಕೇಳ.